ಜಮಾತ್-ಎ-ಆಹಲೆ ಇಸ್ಲಾಂ ಮಸ್ಜಿದ್-ಎ-ಅಜಮ್ ಬಂಗಾರಪೇಟೆ ವತಿಯಿಂದ ಆಧಾರ್ ಕಾರ್ಡ್, ವೋಟರ್ ಐಡಿ ತಿದ್ದುಪಡಿ ಹಾಗೂ ಹೆಲ್ತ್ ಕಾರ್ಡ್ ರಕ್ತದಾನ ಶಿಬಿರ ಹಾಗೂ ಉಚಿತವಾಗಿ ಹೆಲ್ತ್ ಚೆಕಪ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳಾದ ರಶ್ಮಿ, ಪುರಸಭೆ ಮುಖ್ಯಾಧಿಕಾರಿಗಳಾದ ಮೀನಾಕ್ಷಿ, ಸಿಡಿಪಿಒ ಮುನಿರಾಜ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಮಾತೆ ಅಹಲೆ ಇಸ್ಲಾಂನ ಅಧ್ಯಕ್ಷರಾದ ನಿಜಾರ್ ಅಹಮದ್, ಕಾರ್ಯದರ್ಶಿಗಳಾದ ತಾಜುದ್ದೀನ್, ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರ ಹಾಗೂ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಶಂಶುದ್ದೀನ್ ಬಾಬು, ಪುರಸಭೆ ಸದಸ್ಯರಾದ ರಾಕೇಶ್ ಗೌಡ ಸೇರಿದಂತೆ ಇನ್ನು ಅನೇಕ ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಸೈಫುಲ್ಲಾ, AB News, ಬಂಗಾರಪೇಟೆ.
ಎಷ್ಟು ಜನ ಡೊನೇಷನ್ ಕೊಟ್ಟಿದ್ದಾರೆ ಮೇಡಮ್?
ಬೆಳಗ್ಗೆಯಿಂದ ಎಂಟು ಜನ ಕೊಟ್ಟಿದ್ದಾರೆ.
ಇನ್ನೂ ಬರೋರು ಇದ್ದಾರಾ?
But expected.
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ಅದೇ.
ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
But only donors were expecting.
Sir, thank you.
ए ये दबाई तो सर।
लाल को ए सोप आराम से। नहीं लाल से परवाह नहीं क्या।
ಬಂಗಾರಪೇಟೆ ಜಮಾತೆ ಆಲೆ ಇಸ್ಲಾಂ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಸೇರಿ ಬಂಗಾರಪೇಟೆಯಲ್ಲಿ ಶಮ್ಸ್ ಶಾದಿ ಮಹಲ್ನಲ್ಲಿ ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು Aadhaar card, identity card, ration card ಎಲ್ಲ ತಿದ್ದುಪಡಿ ಮಾಡೋದು ಒಂದು ಕ್ಯಾಂಪು ಜಮಾತೆ ಅಲ್ ಇಸ್ಲಾಂನಿಂದ ಹಮ್ಮಿಕೊಂಡಿದ್ದೀರಿ. ಅದ್ರ ಪರವಾಗಿ ಬ್ಲಡ್ಡು ಈಗಾಗಲೇ ಜನ ಕೊಡ್ತಾ ಇದ್ದಾರೆ. ಎಲ್ಲ ವರ್ಗದವ್ರಿಗೆ, ಒಂದು ವರ್ಗದವ್ರಿಗೆಲ್ಲ, ಎಲ್ಲ ವರ್ಗದವ್ರಿಗೆ ಈ ಕ್ಯಾಂಪನ್ನ ಆರ್ಗನೈಸ್ ಮಾಡಿದ್ದಾರೆ. ಇದು ಒಳ್ಳೆ ಕೆಲಸ ಮಾಡಿದ್ದಾರೆ ಜಮಾತೆ ಅಲ್ ಇಸ್ಲಾಮು ಅಧ್ಯಕ್ಷರಾಗಲಿ, ಕಾರ್ಯದರ್ಶಿ ಆಗಲಿ, ಎಲ್ಲ ಸದಸ್ಯರೆಲ್ಲ ಸೇರಿ ಮಾಡ್ತಾ ಇರೋದು ಭಾಳ ಸಂತೋಷದ ಸುದ್ದಿ. ಇದು ಲಾಭ ಪಡ್ಕೊಳ್ಬೇಕಾಗಿರೋದು ಎಲ್ಲರಿಗೂ ಅವಕಾಶ ಇದೆ, ಪಡ್ಕೊಳ್ಬೋದು.
ಎಷ್ಟು ಜನ ಡೊನೇಷನ್ ಕೊಟ್ಟಿದ್ದಾರೆ ಸರ್?
ಹನ್ನೆರಡು ಜನ ಕೊಟ್ಟಿದ್ದಾರೆ.
ಹನ್ನೆರಡು ಜನ. ಇನ್ನೂ ಬರೋರು ಇದ್ದಾರೆ.
ಬರೋರಿದ್ದಾರೆ. ಆಧಾರ್ ಕಾರ್ಡ್ ನಡೀತಾ ಇದೆ, ಎಪಿಕ್ ಕಾರ್ಡ್ ನಡೀತಾ ಇದೆ, ರೇಷನ್ ಕಾರ್ಡ್ ನಡೀತಾ ಇದೆ, ಎಲ್ಲ ಉಚಿತ. ಈ ಜಮಾತೆ ಅಲ್ ಇಸ್ಲಾಂ ಅವರು ಅವ್ರ ಸ್ವಂತ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಅವರು ಮಾಡ್ತಾ ಇರೋದು, ಸ್ವಂತ ಖರ್ಚು ಅವರೇ ಡಿಪೆಂಡ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
Sir, thank you.
अस्सलाम वालेकुम वरहमतुल्लाहि वबरकातुहू। आज बरोज़ चारशंबा मुअर्रिखा अट्ठाईस फरवरी दो हज़ार चौबीस के दिन जमात अहले इस्लाम बंगारपेट के तमाम अराकीन के जानिब से आज यहाँ पर blood donation camp, Aadhaar card का करेक्शन, वोटर आईडी का करेक्शन और दीगर बहुत सारे <clears throat> मराहिल की यहाँ पर कार्रवाई मुनअक़िद की गई है, जिसमें तकरीबन आठ दस साल से आठ दस दिन से ये कार्रवाई का ऐलान किया गया। शहर के तमाम चप्पे चप्पे को इसकी <clears throat> information पहुंचाई गई। आज का ये दिन हमारे लिए जमात अहले इस्लाम बंगारपेट के लिए बहुत खुशी का दिन है, क्योंकि बहुत सारे हजरात।
ಎಲ್ಲರಿಗೂ ನಮಸ್ಕಾರ.
ಸ್ವಲ್ಪ ಜೋರು.
ನಮ್ಮ ಸೆಟ್ ಕಾಂಪೌಂಡ್ ವಾರ್ಡ್ನ ಐದು ಮತ್ತು ಆರು ವಾರ್ಡ್ನ ನಮ್ಮ ಏನು ಜಮಾತ್ ಕಮಿಟಿ ಇದೆ, ಜಮಾತ್ ಅಲ್ ಇಸ್ಲಾಂ ಕಮಿಟಿಯವ್ರು ಏನಿದ್ದಾರೆ, ಬ್ಲಡ್ ಕ್ಯಾಂಪು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ. ಅವರು ಆಧಾರ್ ಕಾರ್ಡು, I D card ಎಲ್ಲ ಇದು ಮಾಡ್ಕೊ, ಎಲೆಕ್ಷನ್ ಕಾರ್ಡು, ಹೆಲ್ತ್ ಕಾರ್ಡು ಎಲ್ಲರೂ ಇದು ಮಾಡಿಕೊಡ್ತಾರೆ. ನಮ್ಮ ಶಂಸುದ್ದೀನ್ ಬಾಬಾ ಅಣ್ಣ ಅವರ ಮುಂದಾಳತ್ವದಲ್ಲಿ ನಡೀತಾ ಇದೆ ಈ ಪ್ರೋಗ್ರಾಮು. ನಮಗೂ ಖುಷಿ, ನಮ್ಮ ವಾರ್ಡ್ನಲ್ಲಿ ನಡೀತಾ ಇದೆ. ಶಂಸುದ್ದೀನ್ ಬಾಬಾ ಅಣ್ಣ ನಮ್ಮ ವಾರ್ಡ್ ಎರಡು ಒಂದೇ ಅಂತ ನಾವು ಯಾವತ್ತೂ ಭಾವಿಸೋದು ಇಬ್ಬರು. ಆ ಮುಂದಾಳತ್ವದಲ್ಲಿ ಶಂಸುದ್ದೀನ್ ಬಾಬಣ್ಣ ಅಚ್ಚುಕಟ್ಟಾಗಿ, ತುಂಬ ಅಚ್ಚುಕಟ್ಟಾಗಿ ಎಲ್ಲರೂ ಬಂದು ಮಾಡಿಕೊಡ್ತಾ ಇದ್ದಾರೆ. ನಾನು ಫಸ್ಟ್ ಆಫ್ ಆಲ್ ಶಂಸುದ್ದೀನ್ ಬಾಬಣ್ಣ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೆ ಬ್ಲಡ್ಡು ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ. ಒಂದು ಜೀವ ಉಳಿಸ್ಬೇಕಂದ್ರೆ ಬ್ಲಡ್ಡು ತುಂಬ ಇಂಪಾರ್ಟೆಂಟು. ಮೊನ್ನೆ ನಮ್ಮ ತಾಲೂಕಿನಲ್ಲಿ ಸಿರಿಸ್ದಾರ್ ಅಂತ ಅವ್ರಿಗೆ ಅವ್ರಿಗೆ ಬ್ಲಡ್ ಕಡಿಮೆ ಆಗಿ ಇದಾಯಿತು ಅಂತೇಳಿ ಅದನ್ನ ಕೂಡ ಇದು ಮಾಡಿಕೊಟ್ರು. ನಮ್ಮ ಅರವತ್ತು ಪ್ಯಾಕೆಟ್ ನಮ್ಮ ತಾಲೂಕು ಆಫೀಸಿಂದ ಕಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮದು ನಮ್ದು ಏನು ಮಾಡ್ತಾಯಿದೆ ನಮ್ಮ ದರ್ಗಾನಲ್ಲಿ ಏನು ಮಾಡ್ತಾರೆ ಶಾದಿ ಮಹಲಲ್ಲಿ, ಇದೇ ರೀತಿ ನಾವು ಕೂಡ ನಮ್ಮ ಕೈಲಾದಷ್ಟು ಕೈ ಮೀರಿ ಎಷ್ಟು ಜನ ಬ್ಲಡ್ ಕೊಡ್ತಾರೆ ಅಷ್ಟು ಜನಕ್ಕೆ ನಾವು ಸಹಕರಿಸ್ತೀರಿ. ಅವರು ಬಂದು ಕೊಡಬೇಕು ಅಂತ ನಾವು ಇದು ಇದೇ ಮುಖಾಂತರ ಕೇಳ್ಕೊತೀರಿ. ಮತ್ತು ಜಮಾತ್ ಕಮಿಟಿಗೆ ಮತ್ತು ನಮ್ಮ ಕಾರ್ಯಕರ್ತರು ಏನಿದ್ದಾರೆ ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ.